ಅಂದಿನ ಗುಂಡೂರಾವ್ ಸರ್ಕಾರ ನಡೆಸಿದಂತಹ ಗೋಲಿಬಾರ್ನಿಂದ ನಲವತ್ತು ನಾಲ್ಕು ವರ್ಷ ಕಳೆದರೂ ಏಕೈಕ ಜೀವ ಅಂದರೆ ಅದು ರೈತ. ಉಚಿತ ಗ್ಯಾರಂಟಿಗಳನ್ನು ರದ್ದು ಮಾಡಿ ರೈತ ಸಂಘಕ್ಕೆ ಶಕ್ತಿಯನ್ನು ನೀಡಿದಂತಹ ತನ್ನ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ತಾಲೂಕು ದಂಡಾಧಿಕಾರಿಗಳ ಕಚೇರಿ ಮುಂದೆ ಎಂಬತ್ತರ ದಶಕದಲ್ಲಿ ಹೋರಾಟ ಮಾಡುತ್ತಿದ್ದ ನರಗುಂದ ನವಿಲಗುಂದ ರೈತರ ಮೇಲೆ ಅಂದಿನ ಗುಂಡೂರಾವ್ ಸರ್ಕಾರ ನಡೆಸಿದಂತಹ ಗೋಲಿಬಾರ್ನಿಂದ ರೈತರು ಹುತಾತ್ಮರಾಗಿದ್ದಾರೆ. ಆ ರೈತರು ಹುತಾತ್ಮರಾದ ದಿನದಿಂದ ಇವತ್ತು ನಲವತ್ತು ನಾಲ್ಕನೇ ರೈತ ಹುತಾತ್ಮ ದಿನಾಚರಣೆ ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಲವತ್ನಾಲ್ಕನೇ ರೈತ ಹುತಾತ್ಮ ದಿನಾಚರಣೆ ಅಂದರೆ ನಲವತ್ತು ನಾಲ್ಕು ವರ್ಷ ಕಳೆದರೂ ಇನ್ನೂ ಸಹ ಪ್ರತಿ ವರ್ಷ ರೈತರ ಮೇಲೆ ಬಿತ್ತನೆ ಬೀಜಕ್ಕಿರ್ಬೋದು, ಗೊಬ್ಬರಕ್ಕಿರ್ಬೋದು, ಕೀಟನಾಶಕಗಳಿಗಿರ್ಬೋದು, ರೈತರ ಮೇಲೆ ನಿರಂತರವಾಗಿ ಲಾಠಿ ಚಾರ್ಜ್ ಮತ್ತು ಗೋಲಿಬಾರ್ ನಡೀತಾನೇ ಇದೆ. ಹಾವೇರಿ ನೆನೆಸ್ಕೋಬೋದು, ಬೆಳಗಾಂ ಕಬ್ಬು ಬೆಳೆಗಾರರ ಮೇಲೆ ಒಂದು ದಬ್ಬಾಳಿಕೆ ಇರ್ಬೋದು, ಯಾವುದೇ ಒಂದು ಜಿಲ್ಲೆಯ ಮೂವತ್ತೊಂದು ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಎಂದೆಲ್ಲ ಒಂದು ಒಂದು ರೈತರ ಮೇಲೆ ರೈತರ ಮೇಲೆ ನಿರಂತರವಾಗಿ ದಬ್ಬಾಳಿಕೆ ಒಂದು ನಡೀತಾನೇ ಇದೆ. ಯಾಕಂದರೆ ಇವತ್ತು ದಿನದ ಇಪ್ಪತ್ನಾಲ್ಕು ಗಂಟೆ ಯಾವುದೇ P F, E S I ಯಾವುದೇ ಒಂದು ಸರ್ಕಾರದ ಯೋಜನೆಗಳನ್ನು ಅವಲಂಬಿಸದೆ ತಾನು ತನ್ನ ಕೃಷಿ ಭೂಮಿಗೆ, ತನ್ನ ಭೂಮಿ ತಾಯಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ದುಡಿಯುವಂತಹ ಏಕೈಕ ಜೀವ ಅಂದರೆ ಅದು ರೈತ. ಆ ರೈತ ಬೆಳೆದಂತಹ ಬೆಳೆನ ಇಡೀ ದೇಶಕ್ಕೆ ಕೊಡ್ತಾನೆ. ಅವನು ತಿನ್ನೋದೇನೆಂದರೆ ಉಳುಕುಲು, ಅಂದರೆ ಹುಳ ಬಿದ್ದಿರೋ ಕಾಯಿ ಹಣ್ಣನ್ನು ತಿಂತಾನೆ. ಅಂದರೆ ರೈತನ ಪರಿಸ್ಥಿತಿ ಯಾವ ರೀತಿ ಇದೆ ನಾವು ಯೋಚನೆ ಮಾಡೋದು. ಇವತ್ತು ಹದಗೆಟ್ಟಿರುವಂಥ ಕೃಷಿ ಇಲಾಖೆ ಬಹುರಾಷ್ಟ್ರೀಯ ಕಂಪನಿಗಳ ಕಪಿಮುಷ್ಟಿಯಲ್ಲಿದೆ. ದಿನೇ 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 ಇವತ್ತು ನಕಲಿ ಬಿತ್ತನೆ ಬೀಜ, ಕೀಟನಾಶಕಗಳಿಂದ ಬೆಳೆದಂತಹ ಬೆಳೆ ಏನು ಉತ್ತಮವಾಗಿ ಬರ್ತಾ ಇದೆಯಪ್ಪ, ಇನ್ನು ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ಇದೆ ಅಂದಾಗ ಸಂಪೂರ್ಣವಾಗಿ ನೆಲಕಸ್ತಾ ಇದೆ, ಇಲ್ಲ ಅಂದರೆ ಪ್ರಕೃತಿ ವಿಕೋಪಕ್ಕೆ ಹೋಗ್ತಾ ಇದೆ. ಇಷ್ಟೆಲ್ಲ ಅವ್ಯವಸ್ಥೆ ಇದ್ರೂ ಕೃಷಿ ಕ್ಷೇತ್ರವನ್ನು, ಕೃಷಿ ಕ್ಷೇತ್ರ ಸಮಸ್ಯೆಯನ್ನು ಗಂಭೀರವಾಗಿ ಸರ್ಕಾರಗಳು ಪರಿಗಣಿಸಲ್ಲ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅಧಿಕಾರಕ್ಕೆ ಬಂದಾಗ ಮಾತ್ರ ರೈತರ ಜ್ಞಾಪಕಕ್ಕೆ ಬರ್ತದೆ, ಅಧಿಕಾರಕ್ಕೆ ಬಂದ ನಂತರ ಮುಗಿಸ್ತಾ ಇದೆ. ಇವತ್ತು ನಲವತ್ತ ನಾಲ್ಕನೇ ರೈತ ಹುತಾತ್ಮ ದಿನಾಚರಣೆಯನ್ನು ಪ್ರಗತಿಪರ ರೈತ ಆಂಜನಪ್ಪನವರ ಸೊರೆ ತೋಟದಲ್ಲಿ ನಾವು ಗೋಪೂಜೆ ಮಾಡುವ ಮತ್ತು ಕೂಲಿ ಕಾರ್ಮಿಕರಿಗೆ ಈ ಒಂದು ಕೃಷಿ ಕ್ಷೇತ್ರದ ಬಗ್ಗೆ ಒಂದು ಅಧ್ಯಯನ ಶಿಬಿರ ಮಾಡುವ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಉಚಿತ ಗ್ಯಾರಂಟಿಗಳನ್ನು ರದ್ದು ಮಾಡಿ, ಬಡ ರೈತ ಕೂಲಿ ಕಾರ್ಮಿಕರ ಮಕ್ಕಳ ಶಿಕ್ಷಣ ಮತ್ತು ಆರೋಗ್ಯವನ್ನು ಕಾಪಾಡಿ, ರೈತರನ್ನು ನಿದ್ದೆಗೆಡಿಸುತ್ತಿರುವ ನಕಲಿ ಬಿತ್ತನೆ ಬೀಜ, ಕೀಟನಾಶಕಗಳ ನಿಯಂತ್ರಣಕ್ಕೆ ಪ್ರಬಲವಾದ ಕಾನೂನನ್ನು ಜಾರಿ ಮಾಡಿ. ಅದರ ಜೊತೆಗೆ ಇವತ್ತು ರೈತ ಮಕ್ಕಳಿಗೆ ಹೆಣ್ಣು ಕೂಡ ಕೊಡ್ತಾ ಇಲ್ಲ, ಅದನ್ನು ಗಂಭೀರವಾಗಿ ಪರಿಗಣಿಸಿ. ಇವತ್ತು ರೈತ ಮಕ್ಕಳಿಗೆ ಹೆಣ್ಣು ಕೊಡ್ತಾ ಇಲ್ಲ ಅಂತೇಳಿ ರೈತ ಮಕ್ಕಳು ಇವತ್ತು ಹಾದಿ ತಪ್ತಾ ಇದ್ದಾರೆ. ಯಾಕೆ ನಾವು ಇಡೀ ದೇಶಕ್ಕೆ ಅನ್ನ ಹಾಕೋದೇ ತಪ್ಪ ಅಂತೇಳಿ ಇವತ್ತು ಬೆಂಗಳೂರಿಗೆ ಕೆಲಸಗಳಿಗೋಸ್ಕರ ಹುಡ್ಕೊಂಡು ಹೋಗ್ತಾ ಇದ್ದಾರೆ. ಅದರ ಜೊತೆಗೆ ಈ ರೈತರ ಕೃಷಿ ಭೂಮಿಯನ್ನು ಕೈಗಾರಿಕೆ ವಿವಿಧ ಒಂದು ಅಭಿವೃದ್ಧಿ ಹೆಸರಿನಲ್ಲೇ ಭೂಸ್ವಾಧೀನ ಮಾಡಿಕೊಳ್ಳೋದನ್ನು ಬಿಟ್ಟುಬಿಡಿ. ರೈತರ ಕೃಷಿ ಜಮೀನನ್ನು ಭೂಸ್ವಾಧೀನ ಮಾಡಿಕೊಂಡಾಗ ರೈತ ಮಕ್ಕಳಿಗೆ ಉದ್ಯೋಗ ಕೊಡುವಂಥ ಕಾನೂನನ್ನು ರಕ್ಷಣೆ ಮಾಡಿ. ಅದರ ಜೊತೆಗೆ ನಲವತ್ತ ನಾಲ್ಕನೇ ರೈತ ಹುತಾತ್ಮ ದಿನಾಚರಣೆ ಎಂದು ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಮಾನ್ಯ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾಯಿದ್ದೀವಿ. ಕೂಲಿ ಕಾರ್ಮಿಕರು ಉಳಿಯಬೇಕು, ರೈತರು ಉಳಿಯಬೇಕು, ಕೃಷಿ ಜಮೀನನ್ನು ಉಳಿಯಬೇಕು. ಕೃಷಿ ಜಮೀನು ಉಳಿದರೆ ವ್ಯವಸಾಯ, ವ್ಯವಸಾಯ ಉಳಿದರೆ ಬೆಳೆ, ಬೆಳೆ ಬಂದರೆ ಮಾರಾಟ, ಮಾರಾಟ ಬಂದು ಮಾಡಿದರೆ ಹಸಿವು. ಆ ಹಸಿವನ್ನು ವ್ಯಾಪಾರದ ವಸ್ತುವನ್ನಾಗಿ ಮಾಡಬಾರ್ದಂತೇಳಿ ಮತ್ತೊಮ್ಮೆ ನಲವತ್ನಾಲ್ಕನೇ ರೈತ ಹುತಾತ್ಮ ದಿನಾಚರಣೆ ಎಂದು ಸರ್ಕಾರಗಳಿಗೆ ಮನವಿಯ ಜೊತೆಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.